So ಎಲ್ಲರಿಗೂ welcome back to my day 37 out of 100 day vlogging challenge.
Okay, let's go.
So ಇವತ್ತಿನ ವ್ಲಾಗಿನ ಆರಂಭ ಪಬ್ಲಿಕ್ಕಿಂದ. ಆ್ಯಂಡ್ ಇವತ್ತು ಕಾಲೇಜ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಕಾಲೇಜ್ ಹೋಗಿ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್, ಡೇಟ್ ಮಾಡ್ತಾ ಹುಟ್ಟಿದೆ. ಇವತ್ತು ಅಕ್ಟೋಬರ್ 28 ಆ್ಯಂಡ್ ಇವತ್ತು ಟ್ಯೂಸ್ಡೇ. ನಿನ್ನೆ ಕಾಲೇಜ್ಗೆ ಹೋಗಿದ್ದಿಲ್ಲ, ಪರ್ಸ್ನಲಿ ತಲೆನೋವು ಆಗ್ಬಿಟ್ಟಿದ್ದು ಗೈಸ್. ಸೊ ನೆಕ್ಸ್ಟ್ ಡೇ ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ, ನಿನ್ನೆ ಮಾಡಿಲ್ಲ ಗೈಸ್. ಗೈಸು, ಎಡನಹಳ್ಳಿಯಿಂದ ಅತ್ತಿಬೆಲೆಗೆ ರೀಚ್ ಆಗಿ ನಾವು ಕಾಲೇಜ್ ಹೋಗ್ತಾ ಇದ್ದೀವಿ ಗೈಸ್. ನಮ್ಮ ಫ್ರೆಂಡ್ ಜೊತೆ ಕಾಲೇಜ್ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ ನನ್ನ ಬಿಟ್ಬಿಟ್ಟು ಆಲ್ರೆಡಿ ಮುಂದೆ ಹೋಗಿದ್ದಾರೆ. ಮೀಟ್ ಮಾಡಿಸ್ತೀನಿ ಬನ್ನಿ, let's go. ಇವಾಗ ನಾನು ನಿಮಗೆ ನಮ್ಮ ಫ್ರೆಂಡ್ಸ್ನ ಮೀಟ್ ಮಾಡಿಸ್ತೀನಿ ಬನ್ನಿ, college friends. Guys, for the first time ನಮ್ಮ ವ್ಲಾಗಲ್ಲಿ ಬಂದಿರೋದು ಗೈಸ್. ಇವತ್ತಿನ ವ್ಲಾಗಲ್ಲಿ ನಮ್ಮ ಹೊಸ ಫ್ರೆಂಡ್ ಇಂಟ್ರೊಡ್ಯೂಸ್ ಮಾಡಕ್ ಹೋಗ್ತಾ ಇದ್ದೀನಿ. ಕಾಲೇಜ್ ಫ್ರೆಂಡ್, ಇವನ ಹೆಸರು ಕ್ಯಾಂಡಿ. ಯಾ Candy?
Candy, candy.
Candy, Candy Sai Chandra actual name. ಇವನ್ real name Sai Chandra. Second of guys.
Hi guys, what's up? Guys, subscribe, guys, subscribe for
Guys, college ಹೋಗ್ಬೇಕಾದ್ರೆ ನಮ್ಮ friends ಯಾಕೋ ಓಡ್ತಾವ್ರೆ, ಏನಕ್ಕಂತ ಗೊತ್ತಿಲ್ಲ ಗೈಸ್. ಗೈಸ್, ಅಟ್ ಪ್ರೆಸೆಂಟ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದ್ರೆ night time. Good night, good evening guys. Daily ಹೇಳೋ ಥರ ರೀಸನ್ ಇವತ್ತೇನು ಲೇಟ್ ಆಗಿಲ್ಲ, ಸೊ ಜಲ್ದಿ ಬಂದಿದ್ದೀನಿ ಆಲ್ಮೋಸ್ಟ್. ಸೊ ಕಾಲೇಜ್ ಹೋಗಿ ಬಂದ್ಬಿಟ್ಟು ಸಿಗ್ತೀನಿ ಗೈಸ್. ಇವತ್ತಿನ ವೆದರ್ ತುಂಬ ಸಣ್ಣಾಗಿಲ್ಲ, ಸನ್ನಿಯಾಗಿಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲ ಕ್ಲೌಡಿ ಆಗಿದೆ ಗೈಸ್. ಗೈಸ್, ಬ್ಯಾಕ್ವರ್ಡ್ ಕ್ಲಿಪ್ಪಲ್ಲಿ ನಮ್ಮ friends ಎಲ್ಲ ಮುಂದೆ ಹೋಗಿದ್ರು. ಆ್ಯಂಡ್ ಒನ್ಸ್ ಅಗೇನ್ ನಮ್ಮ friends ಗೈಸ್. ಕಾಲೇಜ್ ಹತ್ರ ರೀಚ್ ಆಗಿದ್ವಿ. ಆ್ಯಂಡ್ ಈವ್ನಿಂಗ್ ಟೈಮಲ್ಲಿ vlog ಮತ್ತೆ ಕಂಟಿನ್ಯೂ ಮಾಡ್ತೀನಿ. friends ಮತ್ತೆ ಸಿಗ್ತಾರೆ ಗೈಸ್. ಸೊ ಗೈಸ್, ಮಾರ್ನಿಂಗಿಂದ 8 ಅವರ್ಸ್ ಕ್ಲಾಸ್ ಕಾಲೇಜಲ್ಲಿ ಸ್ಪೆಂಡ್ ಮಾಡ್ಬಿಟ್ಟು ಇವಾಗ ಈವ್ನಿಂಗ್ ಟೈಮಲ್ಲಿ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕಾಲೇಜ್ ಬಸ್ಸಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಬ್ಯಾಗಲ್ಲಿ ಇಟ್ಟಿದ್ದೀನಿ ಗೈಸ್. ಗೈಸ್, ಬೇಸಿಕಲಿ ಇವತ್ತು ಕಾಲೇಜ್ ನನಗೆ ತುಂಬ ಜಲ್ದಿ ಬಂದಿದೆ ಅನ್ಕೊಂತೀನಿ, because ನೋಡಿ ಎಲ್ಲ ಸೀಟ್ಸ್ ಎಲ್ಲ ಖಾಲಿ ಆಗಿದೆ. ಇಲ್ಲೊಂದು ಸೀಟ್ ಅರ್ಧೋಗಿದೆ ಗೈಸ್, ಇಲ್ಲೊಂದು ಸೀಟ್ ಅರ್ಧೋಗ್ಬಿಟ್ಟಿದೆ ಗೈಸ್. ಬಸ್ಸಲ್ಲಿ ಎಮರ್ಜೆನ್ಸಿ ಗ್ಲಾಸ್ ಹೊಡೋಕ್ಕೆ ಹ್ಯಾಮರ್ ಇದೆ, ಎಮರ್ಜೆನ್ಸಿ ಎಕ್ಸಿಟ್ ಇದೆ. ನಮ್ಮ ವ್ಯಾನ್ ರೂಟ್ ನಂಬರ್ 4 ಎಲ್ಲ ರಿವೀಲ್ ಮಾಡ್ಬಿಟ್ಟಿದ್ದೀನಿ ಗೈಸ್ ವ್ಲಾಗಲ್ಲಿ. ಸೊ ವಿತೌಟ್ ಪೇರೆಂಟ್ಸ್ ಪರ್ಮಿಷನ್ ನಮ್ಮ ಕಾಲೇಜಲ್ಲಿ ಫೋನ್ ತರಬೇಡ ಅಂತ ಹೇಳಿದ್ದಾರೆ. ಸೊ ಇವಾಗ ನಂಗೆ ಪ್ರಾಬ್ಲಮ್ ಆಗಿದೆ, ನಾನು ಪರ್ಮಿಷನ್ ತೊಗೊತೀನಿ ಗೈಸ್, vlog ಮಾಡಬೇಕಲ್ಲ ಅದಕ್ಕೆ ನಮ್ಮ ಡ್ಯಾಡಿ ಕಡೆಯಿಂದ. ಸೊ ಗೈಸ್, ಕಾಲೇಜ್ ಮನೆಯಿಂದ ಡೈರೆಕ್ಟ್ ಮನೆಗೆ ರೀಚ್ ಆಗಿ ಸಿಗ್ತೀನಿ ಗೈಸ್. ಬಾಯ್.
ರೈಟ್, ನಾವು ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಕಾಲೇಜ್ ವ್ಯಾನಿಂದ ಎಳೆದು ಮನೆಗೆ ಹೋಗ್ತಾಯಿದ್ದೀನಿ. ಮನೆಗೆ ಹೋಗಿ ಎಡಿಟಿಂಗ್ ಮುಗಿಸ್ಮೇಲೆ ಸಿಗ್ತೀನಿ ಗೈಸ್. ಗೈಸ್, vlog ತುಂಬ ಜೋರಾಗಿ ಮಾಡ್ತಾನೆ. ಬೇಸಿಕಲಿ ನಾನು ಹೇಳಿರೋದು ಮನೆಗೆ ಹೋಗಿ ರೀಚ್ ಆಗಿ ಒಂದು ವೀಡಿಯೋ ಅಪ್ಲೋಡ್ ಮಾಡಬೇಕು, ಅದು ಆದಮೇಲೆ ಮತ್ತೆ vlogನ ಕಂಟಿನ್ಯೂ ಮಾಡ್ತೀನಿ ಅಂತ. So guys, finally day 60, shit, 60 ಅಂತ ಇದ್ದೀನಿ guys. So guys, finally day 36 out of 100 day vlogging complete ಮಾಡಿದ್ದೀವಿ. ನೆಕ್ಸ್ಟ್ ಲೆವೆಲ್ ವೀಡಿಯೋ ಬರ್ತಾ ಇದೆ ಆ್ಯಂಡ್ ಅಪ್ಲೋಡ್ ಮಾಡ್ತಿದ್ದೀನಿ ಆ್ಯಂಡ್ ಮಾಡಿದ್ದೀನಿ ಗೈಸ್. ಆಲ್ಮೋಸ್ಟ್ ಇವತ್ತೇ ಎರಡು ವೀಡಿಯೋ ಅಪ್ಲೋಡ್ ಮಾಡಬೇಕು. ಒಂದು ರೆಸ್ಟೋರೆಂಟ್ ವೀಡಿಯೋ, ಅಂದರೆ 5 ಸ್ಟಾರ್ ರೆಸ್ಟೋರೆಂಟ್ ವೀಡಿಯೋ, ಮತ್ತು ಇನ್ನೊಂದು ಇವತ್ತಿನ vlog. So guys, 5 star restaurant ವೀಡಿಯೋನ ಫೈನಲಿ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ನೀವು ಯೂಟ್ಯೂಬಲ್ಲಿ ಹೋಗಿ ನೋಡಿ ಡೇ 37 ಈ vlog, ಆ್ಯಂಡ್ ಅದಕ್ಕಿಂತ ಮುಂಚೆ ಇರೋ vlog day 36 restaurant 5 star restaurant vlog next level crazy ಆಗಿದೆ ಆ್ಯಂಡ್ ತುಂಬ ಚಿಕ್ಕದಾಗಿದೆ, ನಿಮ್ಗೆ ನೋಡೋಕೆ ಇಂಟ್ರೆಸ್ಟಿಂಗ್ ಆಗುತ್ತೆ. ಆ್ಯಂಡ್ ಒಂದಿಷ್ಟು ಮೀಮ್ಸ್ ಹಾಕಿ ಮಾಡಿದ್ದೀನಿ, ಸಖತ್ತಾಗಿದೆ ಗೈಸ್. ಆ್ಯಂಡ್ ಹೋಟೆಲಲ್ಲಿ ಯಾವ ಯಾವ ಥರ ಇತ್ತು ಅಂತ ನೋಡಿ ತೋರಿಸಿದ್ದೀನಿ. Let's go. Editing complete ಆಗಿದೆ, ಇನ್ನೇನು ಫೈನಲ್ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ್ಮೇಲೆ ಸಿಗ್ತೀನಿ. ಸೊ ಗೈಸ್, ಎಡಿಟಿಂಗ್ ಕಂಪ್ಲೀಟ್ ಮಾಡಿ ನೆಕ್ಸ್ಟ್ ಡೇ ಅಪ್ಲೋಡ್ ಮಾಡೋಕ್ಕೆ ಹೋಗ್ಬೇಕಂತ ಇದ್ದೆ, ಬಟ್ ಅಂದರೆ ಅವತ್ತಿಂದು vlog ಶೂಟ್ ಕಂಟಿನ್ಯೂ ಮಾಡಿಲ್ಲ. ಆ್ಯಂಡ್ ಅಪ್ಲೋಡ್ ಅದು ಯಾವುದು ಇಂಪಾರ್ಟೆಂಟ್ ವೀಡಿಯೋ ಇತ್ತು ಅದನ್ನು ಅಪ್ಲೋಡ್ ಮಾಡಿ ಜಸ್ಟ್ ಲೇಜಿ ಆಗಿಬಿಟ್ಟಿದ್ದೆ ಆ್ಯಂಡ್ ಕಾಂಟೆಂಟ್ ಕನ್ಸ್ಯೂಮ್ ಮಾಡ್ತಾಯಿದ್ದೆ. But finally I am back. So let's move on guys. So ಹೆಂಗಾರ ಮಾಡಿ ನೆಕ್ಸ್ಟ್ ಸ್ಟೆಪ್ ಮಾಡಲೇಬೇಕು, ನೆಕ್ಸ್ಟ್ ಸ್ಟೆಪ್ ಕಾಲು ಇಡಲೇಬೇಕು, ನೆಕ್ಸ್ಟ್ ಸ್ಟೆಪ್ ಇಡಬೇಕು, ಅವಾಗೇ ನಾವು ಮುಂದೆ ಹೋಗ್ತೀವಿ. So I am back to the track. Vlog ಬರ್ತಾ ಇರುತ್ತೆ ಮತ್ತೊಂದು ಸಲ ಕಂಟಿನ್ಯೂಸ್ಲಿ. ಆ್ಯಂಡ್ ಸಾರಿ ಗೈಸ್, ಅದು ಸ್ವಲ್ಪ ಡಿಸ್ಟ್ರಾಕ್ಟ್ ಲೇಜಿನೆಸ್ಸಿಂದ ವ್ಲಾಗಲ್ಲೇ ಸ್ವಲ್ಪ ಏನಂತಾರೆ ಸ್ಟಾಪ್ ಆಗಿಬಿಟ್ಟಿತ್ತು. But I am back in the track guys. ನೋಡ್ತಾ ಇದ್ದೆ guys, reality of my laziness ಏನಂದರೆ ನೋಡಿ, ಇವಾಗ ಹೆಂಗೆ ಕೂತ್ಕೊಂಡಿದ್ದೀನಿ ಚೇರಲ್ಲಿ. ಆ್ಯಕ್ಚುಲಿ vlog ಅದು ಸೀರಿಯಸ್ಲಿ ಈ ಥರ ನಿಂತ್ಕೊಂಡು vlog ಮಾಡಬೇಕು, but next level lazy. Because main reason ಏನಂದರೆ ಚೆಕ್ it off, ಇಲ್ಲಿ ಲೈಟ್ ಇದೆ. ಸೊ ಲೈಟ್ ಮುಂದೆ ಕೂತ್ಕೊಂಡು ಅಂದರೆ ಸಖತ್ತಾಗಿ ಅಂದರೆ ವೀಡಿಯೋ ಕ್ವಾಲಿಟಿ ಚೆನ್ನಾಗಿ ಬರಲಿ ಅಂತ ಈ ಒಂದು ಲೈಟು ಮತ್ತು ನಮ್ಮ ನೇಬರ್ ಲೈಟು ಮತ್ತು ಈ ಒಂದು ಲೈಟ್, ಟೋಟಲ್ 3 ಲೈಟ್ ಮೇಲೆ ಡಿಪೆಂಡ್ ಆಗಿ ಒಂದು ಕಡೆ ಸೆಟಪ್ ಮಾಡ್ಕೊಂಡು vlog ಮಾಡ್ತಾಯಿದ್ದೀನಿ. ಯಾವುದು ಏನಂತ ಲೇಸಿನೆಸ್ ಅಂತ ಹೇಳಿ, ಯಾಕೆ vlog ಮಾಡಬೇಕಂತ ಇವಾಗ ಬೇಕಾ ಲೇಸಿನೆಸ್ ಇದ್ದರೆ ಮನೆ ಒಳಗೆ ಕುತ್ಕೊಂಡ್ಬಿಟ್ಟು ಬಟ್ ಇನ್ನೂ ಕನ್ಸ್ಯೂಮ್ ಮಾಡ್ತಿದ್ದೆ ಕಾಂಟೆಂಟ್. ಬಟ್ ನಾನು ಮನೆ ಹೊರಗೆ ಬಂದು ಕ್ರಿಯೇಟ್ ಮಾಡ್ತಾಯಿದ್ದೀನಿ. ಬಟ್ ನೋಡ್ತಾರೆ ಗೈಸ್, ಸ್ವಲ್ಪ ಲೇಸಿಯಿಂದ ಆಚೆ ಬರಬೇಕು, because lazy ಏನು ಮಾಡೋಕ್ಕೆ ಬರಲ್ಲ ಲೇಸಿನೆಸ್ಸಲ್ಲಿ. ಸೊ ಗೈಸ್, ಬೇಸಿಕಲಿ ಈಗ ನಮ್ಮ ಒಂದು ಲ್ಯಾಂಪ್ ಇದೆಯಲ್ಲ, ಅದು ಆ್ಯಕ್ಚುಲಿ ಈ ಕಲರ್ ಇದೆ. ಇದು ಈ ಕಲರು ಮತ್ತು ಈ ಕಲರ್ ಮ್ಯಾಚ್ ಆಗುತ್ತೆ. ಮತ್ತು ಇವಾಗ ಚೇಂಜ್ ಮಾಡ್ತೀನಿ ನೋಡಿ ಹಾಗೆ.
ಸೊ ಈ ಕಲರು ಮತ್ತು ಈ ಒಂದು ವೈಟ್ ಎರಡು ಮ್ಯಾಚ್ ಆಗ್ತಿದೆ ಗೈಸ್. ಗೈಸ್, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಈ ಒಂದು vlog ಎಕ್ಸ್ಟೆಂಡ್ ಮಾಡಿ vlog ಮಾಡ್ತಾಯಿದ್ದೇನೆ. ಅಂದರೆ ಒನ್ ಡೇ ಬಿಫೋರ್ ಆಗಬೇಕಿತ್ತು, ಬಟ್ ಒನ್ ಡೇ ಆಫ್ಟರ್, ಏನಂತಾರೆ, ಒನ್ ಡೇ ಆಫ್ಟರ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ. I mean shoot ಮಾಡ್ತಾಯಿದ್ದೀನಿ. ಒನ್ ಡೇ ಮುಂಚೆನೇ ಎಡಿಟ್ ಮಾಡಿ ಒನ್ ಡೇ ಮುಂಚೆನೇ ಶೂಟ್ ಮಾಡೋಕಿತ್ತು, ಬಟ್ ನೆಕ್ಸ್ಟ್ ಡೇ ಶೂಟ್ ಮಾಡ್ತಾಯಿದ್ದೀನಿ. I am very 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 ನಿಜವಾಗ್ಲೂ ಒಂಥರ ಬೇಜಾರಾಗ್ತಿದೆ ಗೈಸ್ vlog ಶೂಟ್ ಮಾಡಿಲ್ಲ ಅಂತ. Because next level contents ಬರಬೇಕಂದ್ರೆ ಇರೋ ಮುಂಚೆ ಬರೋ ಕಾಂಟೆಂಟ್ಸ್ ಎಲ್ಲ ಕ್ಲಿಯರ್ ಮಾಡಬೇಕು, ಶೂಟ್ ಮಾಡಬೇಕು, ಅದಕ್ಕೂ ಥಿಂಕ್ ಮಾಡೇ ಮಾಡಬೇಕು. ಜಸ್ಟ್ ಸಿಂಪ್ಲಿ ಮಾಡಬಾರ್ದು, ಬಟ್ ಸಿಂಪ್ಲಿ ಮಾಡ್ತಾಯಿದ್ದೀನಿ. ಬಟ್ ಮಾಡಬೇಕು ಗೈಸ್, ಏನೇ ಇರಲಿ ಅಟ್ ಎನಿ ಕಾಸ್ಟ್ ಮಾಡಬೇಕು. ಸೊ ಮಾಡ್ತಾಯಿದ್ದೀನಿ, Vlogging ನೋಡ್ತಾರೆ ಗೈಸು. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, if you want to start content creation, start with me and end with me or end later and before and quicker. ನಿಮ್ಮ ಟ್ಯಾಲೆಂಟ್ ಮತ್ತು ನಿಮ್ಮ ಲಕ್ ಪ್ರಕಾರ ಆ್ಯಂಡ್ ನಿಮ್ಗೆ ಇರೋ ಪ್ಯಾಷನೇಟ್ ಪ್ರಕಾರ ನೀವು ಯಾವಾಗಾದರೂ ಸಕ್ಸಸ್ಫುಲ್ ಆಗ್ಬೋದು ಕಾಂಟೆಂಟ್ ಕ್ರಿಯೇಷನಲ್ಲಿ. ಇವತ್ತು, ನಾಳೆ, ನಾಡಿದ್ದು ಯಾವಾಗ ಆಗ್ತೀರಾ ನಿಮಗೆ ಗೊತ್ತಿರಲ್ಲ. ಸೊ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು, ಡೈಲಿ ಫಿಲ್ಮಿಂಗ್ ಮಾಡಬೇಕು. ಅಂದರೆ ಕಾಂಟೆಂಟ್ ಕ್ರಿಯೇಟರ್ vlog, ಕಾಂಟೆಂಟ್ ಕ್ರಿಯೇಷನಲ್ಲಿ vlog ಅಂತ ಒಂದು ಕಾಂಟೆಂಟ್ ಇದೆ, ಅದು ತುಂಬ ಜನ ಮಾಡ್ತವ್ರೆ. ಆ್ಯಂಡ್ ನೀವು ಯಾವ ಕಾಂಟೆಂಟ್ ಯಾರೂ ಮಾಡ್ತಾಯಿಲ್ಲ, ಯೂನಿಕ್ ಆಗಿರೋ ಕಾಂಟೆಂಟ್, ತುಂಬ ಕಷ್ಟವಾಗಿರೋದು ನೀವು ಮಾಡಬೇಕು, ಬೇರೆಯವ್ರಿಗೆ ಮಾಡೋಕ್ಕಾಗಲ್ಲ. ಆ ಥರ ಕಾಂಟೆಂಟ್ ಮಾಡಿದರೆ I think so ನಿಮಗಿರೋ ಟ್ಯಾಲೆಂಟ್ನ ಇದರಲ್ಲಿ ತೋರಿಸಿದ್ರೆ ಕಾಂಟೆಂಟ್ ಕ್ರಿಯೇಷನಲ್ಲಿ ಬೆಳಿಬೋದು ಗೈಸ್. ಆ್ಯಂಡ್ ಸ್ಟಾರ್ಟ್ ನಾವು ಗೈಸ್, ಯಾವಾಗ ನೀವು ಸಕ್ಸಸ್ ಆಗ್ತೀರಾ ನಿಮಗೆ ಗೊತ್ತಿರಲ್ಲ. Content creation is that powerful. ಅದು ಒಂದು ಇವಾಗಿನ ಕಾಲದಲ್ಲಿ 2025 ಕಾಂಟೆಂಟ್ ಕ್ರಿಯೇಷನ್ ಒಂದು ಬಿಗ್ಗೆಸ್ಟ್, ಏನಂತಾರೆ, ಬಿಗ್ಗೆಸ್ಟ್ ಆಪರ್ಚುನಿಟಿ ಆಗಿದೆ. ಅಂದರೆ ಬೇಸಿಕಲಿ ತುಂಬ ಜನ ಕಾಂಟೆಂಟ್ನ ಕ್ರಿಯೇಟ್ ಬದಲು ಕನ್ಸ್ಯೂಮ್ ಮಾಡ್ತಾರೆ. Lots of people, they consume the content, and ಈ here is opportunity to create something and become creator. ತುಂಬ ಜನ ಆಲ್ಮೋಸ್ಟ್ ಇವಾಗ ಕಾಂಪಿಟೇಷನ್ ಕ್ರಿಯೇಷನ್, ಕಾಂಟೆಂಟ್ ಕ್ರಿಯೇಷನ್, YouTube ಎಲ್ಲದರಲ್ಲೂ ಆಪರ್ಚುನಿಟೀಸ್ ಇದೆ and you have to try it guys. ನಾನು ಕನ್ಸ್ಯೂಮರ್ಗೆ ಮತ್ತು ವ್ಯೂವರ್ಸ್ಗೆ ಡಿಸ್ರೆಸ್ಪೆಕ್ಟ್ ಮಾಡ್ತಾಯಿಲ್ಲ, ಬಟ್ ನೀವು ಬರೀ ಕನ್ಸ್ಯೂಮ್ ಮಾಡ್ತಿದ್ದೀರಿ ಅಂದರೆ ಒಳ್ಳೆ ಕಾಂಟೆಂಟ್ನ ಕನ್ಸ್ಯೂಮ್ ಮಾಡಿ. ನಿಮಗೆ ಅದು ವ್ಯಾಲ್ಯೂಬಲ್ ಆಗಿರಬೇಕು, ನಿಮಗೆ ವ್ಯಾಲ್ಯೂ ಆ್ಯಡ್ ಆಗಬೇಕು, ಇಲ್ಲ ನಿಮಗೆ ಎಂಟರ್ಟೈನ್ಮೆಂಟ್ ಬೇಕಂದರೆ ನೀವು ಕನ್ಸ್ಯೂಮ್ ಮಾಡಿ. ಒಂದಿಷ್ಟು ಅನ್ವಾಂಟೆಡ್ ಕಾಂಟೆಂಟ್ಸ್ ಇರುತ್ತೆ, ಅದನ್ನು ಕನ್ಸ್ಯೂಮ್ ಮಾಡಿ, ನಿಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ಸ್ವಲ್ಪ ಆದರೂ ಕಾಂಟೆಂಟ್ ಕ್ರಿಯೇಷನ್ ಮೇಲೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಸ್ಟಾರ್ಟ್ ಮಾಡಿ ಗೈಸ್ ಇವತ್ತೇ. ಗೈಸ್, ಈ ಒಂದು ವೀಡಿಯೋದಲ್ಲಿ ನಾನು ಹೇಳಿದೆ ಎಡಿಟಿಂಗ್ ಮಾಡ್ತಾಯಿದ್ದೆ. ಸೊ ಯಾವ ಒಂದು ವೀಡಿಯೋನ ಎಡಿಟಿಂಗ್ ಮಾಡ್ತಾಯಿದ್ದೆ ಅಂದರೆ ಚೆಕ್ it off, ಇಲ್ಲಿ ಮ್ಯಾಲೆ ಮೆನ್ಷನ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೆ.
So guys, ನೀವೇನಾದರೂ ನನ್ನ ರೆಸ್ಟೋರೆಂಟ್ಗೆ ಹೋಗಿರೋ, ನಾನು ರೆಸ್ಟೋರೆಂಟ್ಗೆ ಹೋಗಿ ವೆಜ್ ಪಲಾವ್ ಮತ್ತು ಒಂದಿಷ್ಟು ಫುಡ್ಸ್ನ ತಿಂದಿರೋ ವಿಡಿಯೋ ನೀವು ನೋಡಿಲ್ಲ ಅಂದರೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯೂಟ್ಯೂಬಲ್ಲಿ ಫೈನಲಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. Make sure you support much guys. Guys, ಇವತ್ತಿನ ಕಾಲೇಜ್ ಡೇಲಿ ಏನಾಗಿಲ್ಲ, ಜಸ್ಟ್ ಕಾಲೇಜ್ಗೆ ಹೋಗಿ ಬಂದ್ವಿ. ಆ್ಯಂಡ್ ಅದಾದಮೇಲೆ ಮನೇಲಿ ಕುತ್ಕೊಂಡು ಎಡಿಟ್ ಮಾಡಿ ನೆಕ್ಸ್ಟ್ ಡೇ ವ್ಲಾಗಿಗೆ ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಅದು ನೆಕ್ಸ್ಟ್ ಡೇ ಮಾಡ್ತಾ ಇದ್ದೀನಲ್ಲ. ಸೊ ಇವತ್ತು ಕಾಲೇಜ್ಗೆ ಹೋಗಿ ಏನು ಮಾಡಿದೆ ಅಂದರೆ, ಕಾಲೇಜ್ಗೆ ಹೋದೆ, ಬೆಳಗ್ಗೆ ಸಾಯಂಕಾಲ ತನಕ ಓದಿದೆ. ಸ್ಟಫ್ ಗೈಸ್, ಅದೆಲ್ಲ ಹೇಳೋಕ್ಕೆ ಇಷ್ಟ ಇಲ್ಲ. No way, not interested yet to speak about college guys. ನಿಮ್ಮ ಕಾಲೇಜ್ ಲೈಫಲ್ಲಿ ಕಾಲೇಜ್ ನಡೀತಾ ಇದೆ ಅಂದರೆ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ಗೈಸ್, ನಿಮ್ಮ ಕಾಲೇಜ್ ಲೈಫ್ ಹಿಂಗೆ ನಡೀತಾ ಇದ್ದರೆ ಕಮೆಂಟ್ ಮಾಡಿ ಗೈಸ್. ಗೈಸ್, 2025ಲ್ಲಿ degree is very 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 important ಅಂತ ಹೇಳೋರಿಗೆ ನಾನು ಏನಂತೀನಿ ಗೊತ್ತಾ? Check it off. ಒಂದು ನಿಮಿಷ ಕಿವಿ ಓಪನ್ ಮಾಡಿ ಕಣ್ ತೆಗೆದು ನೋಡಿ ಏನು ಹೇಳ್ತೀನಿ ಅಂತ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಬೇಸಿಕಲಿ ನಾನು ಹೇಳಲ್ಲ, ನಮ್ಮ ಎಡಿಟರ್ ಹೇಳ್ತಾರೆ. Check it off. ಯಾವ ಥರ ಮೀಮ್ಸ್ ಆ್ಯಡ್ ಮಾಡ್ತಾರೆ ಅಂತ ನೀವೇ ನೋಡಿ ಗೈಸ್. ವ್ಲಾಗಲ್ಲಿ ಮಾತಾಡಿ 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 ಇವಾಗ ನಾನು ವ್ಲಾಗ್ನ ಫೈನಲಿ ಎಂಡಿಂಗ್ ಮೂಮೆಂಟ್ ಬಂದಿದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಈಗ ಎಂಡ್ ಮಾಡ್ತೀನಿ. Day 37 out of 100 day vlogging challenge. And ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತು let's meet new vlog guys. Let's start new vlog guys. Basically ಇವಾಗ ನಮ್ಮ ಕಾಂಟೆಂಟ್ ಕ್ರಿಯೇಷನ್ ಸ್ಟಾರ್ಟ್ ಮಾಡಿದಾಗಿಂದ ವ್ಯೂಸ್ ಬರ್ತಾ ಇರೋದು ಒನ್ಸ್, ಟೆನ್ಸ್, ಹಂಡ್ರೆಡ್ಸಲ್ಲಿ. ಆ್ಯಂಡ್ ಒಂದಿನ ಅದ್ರ ಮುಂದೆ ಎಮ್ ಅಂತ ಒಂದು ಆಲ್ಫಾಬೆಟ್ ಬರ್ತಾರೆ, ಆವಾಗ ಮಾತಾಡ್ತೀನಿ ಗೈಸ್. ಆವಾಗ ನಾನು ಮಾತಾಡ್ತೀನಿ ನಿಮ್ಮ ಜೊತೆ, ಯಾಕಂದರೆ ನೀವು ಇವಾಗ ಮಾತಾಡ್ಸಲ್ಲ ನನ್ನ ಜೊತೆ. ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ ಆ್ಯಂಡ್ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ ಗೈಸ್. ನೋಡ್ತಾರೆ ನೋಡ್ತಾರೆ ಗೈಸ್, ಇವತ್ತಿನ ವ್ಲಾಗ್ನ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಗೈಸು. ನಿಮ್ಮೊಂದಿಗೆ ಸಿಗುವ day 38 out of 100 ವ್ಲಾಗಲ್ಲಿ. ಅಲ್ಲಿ ತನಕ ಸ್ಟೇ ಟ್ಯೂನ್ಡ್.